ಕೈಯಲ್ಲೇ ಮಿಕ್ಸ್ ಮಾಡ್ಕೋತೀನಿ. ತುಂಬ ಹೊತ್ತೇನು ಮಿಕ್ಸ್ ಮಾಡುವಂಥದ್ದು ಬೇಡ. 5 ನಿಮಿಷ ಎರಡೂ ಮಿಕ್ಸ್ ಮಾಡಿಕೊಂಡು, ನಾನು ಯಾವುದೇ ಗ್ಲೌಸ್ ಹಾಕಿಲ್ಲ, ಏನೂ ಹಾಕಿಲ್ಲ. ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ಲಲಿತಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಕೂದಲಿಗೆ ಬಣ್ಣ ಹಾಕುವುದು, ಹೇರ್ ಕಲರಿಂಗ್ ಬ್ಲ್ಯಾಕ್. ಅದರಲ್ಲಿ ಇದು ಬಂದು ನನ್ನ ಎರಡನೇ ವಿಡಿಯೋ ಆಗಿರುತ್ತೆ. ಮೊದಲನೇ ವಿಡಿಯೋ ಬಂದು ಸುಮಾರು 1.5 ತಿಂಗಳ ಹಿಂದೆ ಮಾಡಿದ್ದೆ. ಅಲ್ಲಿಂದ ಇಲ್ಲಿವರೆಗೂ ನನ್ನ ಯೂಟ್ಯೂಬ್ ಚಾನಲಲ್ಲಿ ಜಾಸ್ತಿ ಪರ್ಚೇಸ್ ಮಾಡಿದ್ದು ಕಸ್ಟಮರ್ಸು, ಜಾಸ್ತಿ ರೀಲ್ಸ್ ಬಂದಿದ್ದು, ಮತ್ತು ನನಗೆ ರೆಸ್ಪಾನ್ಸ್ ಬಂದಿರೋದು ಅದ್ರ ಪ್ರಕಾರ ಇದು ಹೇರ್ ಕಲರಿಂಗ್. ಜನದ ಒತ್ತಾಯದ ಮೇರೆಗೆ ಮತ್ತೆ ಇನ್ನೊಂದು ವಿಡಿಯೋ ಮಾಡಿ ಅಂತ ಅಂದರು. ಮತ್ತು ಅದೇ ರೀತಿ ನನ್ನ ಕಂಪ್ನಿಲೂ ಕೂಡ ನಾನು ಒಂದು ತಿಂಗಳಿಗೆ 136 ಡೈ ಸೇಲ್ ಮಾಡೋದ್ರಿಂದ ಮತ್ತೆ ಕಂಪ್ನಿಲೇ ಕೂಡ ನನಗೆ ಇನ್ನೊಂದು ವಿಡಿಯೋ ಮಾಡಿ ಮೇಡಮ್ ನೀವು ಇದ್ರ ಬಗ್ಗೆ ಅಂತ ಹೇಳಿ ಪರ್ಮಿಷನ್ ತಗೊಂಡು ಇವತ್ತು ಮತ್ತೆ ವಿಡಿಯೋ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇದಕ್ಕೆ ಕಾರಣ ಏನಪ್ಪಾ ಅಂತ ಅಂದ್ರೆ, ಇವತ್ತು ನಾನು ಒಂದು ವಿಡಿಯೋ ಮಾಡಿದಾಗ ನನಗೆ 136 ಜನ ಇದನ್ನ ಪರ್ಚೇಸ್ ಮಾಡಿದ್ದಾರೆ. ಆ 136 ಜನದಲ್ಲಿ 85ರಿಂದ 90 ಜನ ನನ್ನ ಜೊತೆ ಗ್ರೂಪಲ್ಲಿ ಗ್ರೂಪ್ ಹಾಕೊಂಡು ಅವ್ರದ್ದು ಪ್ರತಿಯೊಬ್ಬರದ್ದು ರಿಸಲ್ಟ್ ಶೇರ್ ಮಾಡಿಕೊಂಡು, ಪ್ರತಿಯೊಬ್ಬರದ್ದು ನಾನು ಅವ್ರ ರಿಸಲ್ಟ್ ಶೇರ್ ಮಾಡಿ, ನಾನು ಏನು ಗ್ರೂಪಲ್ಲಿ ಹೇಳಿ, ನಾನು ಏನು ವಿಡಿಯೋದಲ್ಲಿ ಹೇಳಿದೆ ಅಪ್ ಟು ಡೇಟ್ ಕರೆಕ್ಟಾಗಿ ಬಂದಿದೆ. ಆ ಒಂದು ಖುಷಿಗೋಸ್ಕರ ಮತ್ತೆ ಇದು ಎಲ್ಲರ ಕೈಗೂ ಸಿಗಬೇಕು, ಎಲ್ಲ ಜನಗಳಿಗೂ ಈಸಿಯಾಗಿ ಕೈಗೆ ಸಿಗಬೇಕು ಅನ್ನೋ ಒಂದು ಕಾರಣಕ್ಕೆ ನಾನು ಮತ್ತೆ ಇದನ್ನು ವಿಡಿಯೋ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆಮೇಲೆ ಇದ್ರ ಪ್ರೈಸ್ ಬಂದು 900 ರುಪೀಸ್ ಇರುತ್ತೆ, ವಿತ್ ಶಿಪ್ಪಿಂಗ್ ಫ್ರೀ ಇರುತ್ತೆ. ಇದರಿಂದ ನಮಗೇನು ಅಂತ ಲಾಭ ಅಂತ ಇರೋದಿಲ್ಲ. ಲಾಭ ಅನ್ನೋದಕ್ಕಿಂತ ಮುಂಚಾಗೆ ಪ್ರತಿಯೊಬ್ಬರಿಗೂ ಇದು ನನಗನ್ಸಿದ್ದು ಹೇರ್ ಕಲರಿಂಗ್ ಬಗ್ಗೆ ನಾನು ಅಷ್ಟೊಂದು ಐಡಿಯಾ ತಗೊಂಡಿಲ್ಲ, ಏನೋ ಪಾರ್ಲರಲ್ಲಿ ಮಾಡ್ತಿದ್ದೋ ಒಂದು ವಿಡಿಯೋ ಮಾಡ್ದೋ. ಬಟ್ ಆದರೆ ಇವತ್ತು ನನಗೆ ಬಂದಿರೋ ಕಸ್ಟಮರ್ಸು ಫೋನ್ ಕಾಲಲ್ಲಿ ಜನಕ್ಕೆ ಯಾವ ಥರ ಯೂಸ್ ಆಗ್ತಿದೆ ಅಂದರೆ ಹೇರ್ ಕಲರಿಂಗು ನಮಗೆ ಜನಕ್ಕೆ ಎಷ್ಟು ಇಂಪಾರ್ಟೆಂಟು ಅನ್ನೋದು ನನಗೆ ಅರ್ಥ ಆಯಿತು. ಆ ಅರ್ಥ ಆಗಿರೋದ್ರಿಂದ ಮತ್ತೆ ನಾನು ವಿಡಿಯೋ ಮಾಡಬೇಕು ಅಂತ ಬಂದಿದ್ದೀನಿ. ಇದು ಅನ್ಕೋತೀರಾ, ಓ 900 ರುಪೀಸು ವರ್ತು ವರ್ತ್ ಅಲ್ಲ ಅಂತ. ಬಟ್ ನಾನು ಹೇಳ್ತೀನಿ ವರ್ತ್ ಇದೆ. ಇದು ಪ್ರೈಸ್ ಬಂದೇನೆ MRPನೇ ಬಂದು 750 ಇರುತ್ತೆ. 80ಯಿಂದ 120ವರೆಗೂ ಕೊರಿಯರ್ ಚಾರ್ಜ್ ಹೋಗುತ್ತೆ. ಇನ್ನು 50 ರುಪೀಸ್ ನಮ್ಮದು, ನಾನು ನ್ಯಾಯವಾಗಿ ತಗೊಂಡಿದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಇದು ಡೈ ಅಂದ್ರೆ ಏನು, ಎಲ್ಲರೂ ಮಾಮೂಲಿ ಎಲ್ಲ ಥರತವು ಇರುತ್ತೆ, ಇದೇನು ಸ್ಪೆಷಲ್ ಅಂತ ನನ್ನ ವಿಡಿಯೋ ನೋಡದೆ ಇರೋರು ಕೇಳ್ಬೋದು, ಅನ್ಕೋಬೋದು. ಬಟ್ ನನ್ನ ವಿಡಿಯೋ ನೋಡಿರೋರಿಗೆ ನಾನು ಏನು ಪಾಯಿಂಟ್ ಹೇಳಿದ್ದೀನಿ, ಅವ್ರೇನು ಯೂಸ್ ಮಾಡ್ತಾವ್ರೆ ಅನ್ನೋದು ಅವ್ರಿಗೆ ಅರ್ಥ ಆಗಿರುತ್ತೆ. 136 ಜನ ಬಿಟ್ಟು ಬೇರೆಯವ್ರಿಗೆ ಹೇಳ್ತಾ ಇರೋ ಪ್ರಕಾರ ಇದು ಹೇರ್ ಕಲರಿಂಗ್ ಬಂದು ಡಿಫ್ರೆಂಟ್ ಥರ ಇರುತ್ತೆ. ಯಾಕಂದ್ರೆ ಇದು ಬಂದು ಅರ್ಧ ಕೆಜಿ ಇರುತ್ತೆ. ಈ ಹೇರ್ ಕಲರ್ ಬಂದು ಅರ್ಧ ಕೆಜಿ, ಒಂದೊಂದು 500 ml 500 ml ಸೇರಿ 1 kg ಆಗುತ್ತೆ.
ಇವೆರಡೂ ಕೂಡ ನಮಗೆ ಎಷ್ಟು ಇಂಪಾರ್ಟೆಂಟು ಅಂದರೆ ನಾವು ಕೈಯಲ್ಲೇ ಹಚ್ಕೋಬೋದು. ಆಮೇಲೆ ಡೈರೆಕ್ಟು ನಾವು ಸ್ನಾನಕ್ಕೆ ಹೋಗಿ 1 ಗಂಟೆ ಬಿಡೋ ಹಾಗಿಲ್ಲ, ಗ್ಲೌಸ್ ಹಾಕೋಂಗಿಲ್ಲ. ಕೈಯಲ್ಲೇ ಹಚ್ಕೊಂಡು 5 ನಿಮಿಷಕ್ಕೆ ಹಚ್ಕೊಂಡು ಆರಾಮಾಗಿರ್ಬೋದು. ಯಾಕಂದ್ರೆ ಈಗ ಡೈ ಮಾಡಿದಾಗ ನಿಮಗೆ ಗೊತ್ತಿರುತ್ತೆ, ಪ್ರತಿಯೊಬ್ರು ನಾವು ಡೈ ಮಾಡೋ ಅಂಥವ್ರೇನೆ. ಡೈ ಮಾಡಿದಾಗ ಏನಾಗುತ್ತೆ, ಕೂದಲು ವೈಟ್ ಕೂದಲು ಇರೋದು ಬ್ಲ್ಯಾಕ್ ಆಗ್ಬೋದು. ಆದರೆ ನಾವು ಡೈ ಮಾಡಿದಾಗ ಕೂದಲು ಫುಲ್ಲು ಗಟ್ಟಿ ಆಗುತ್ತೆ, ದಪ್ಪ ಬರುತ್ತೆ, ಏನೋ ಒಂಥರ ತಲೆಯಲ್ಲೆಲ್ಲ ಗಟ್ಟಿ ಗಟ್ಟಿ ಭಾರ ಅನ್ಸೋದು. ಮತ್ತೆ ನಮಗೆ ಕೂದಲು ಸಿಲ್ಕಿಯಾಗಿ ಫುಲ್ ಫ್ರೀ ಏರ್ ಇರೋಕ್ಕಾಗಲ್ಲ. ಮತ್ತೆ ಡೈ ಮಾಡಿದಾಗ 100% ಅನ್ಸುತ್ತೆ, ಸ್ಕಿನ್ ಗಿಳಿಯೋದು, ಮೇನ್ ಕೈಗೆ ಆಗೋದು, ಕೈಗೆ ಗ್ಲೌಸ್ ಹಾಕೋಬೇಕು. ಮತ್ತೆ 1 ಅವರ್, ಅರ್ಧ ಗಂಟೆಯಿಂದ 1 ಅವರ್ ಟೈಮ್ ಎಷ್ಟು. ಡೈ ಅಂದ್ರೆ ಏನೋ ನಮ್ಗೊಂದು ದೊಡ್ಡ ಕೆಲಸ ತರ ಆಗುತ್ತೆ ಫೀಲು. ಅದೇ ಪ್ರಕಾರ ಈ ಡೈ ಯೂಸ್ ಮಾಡಿದ್ರೆ ಏನಾಗುತ್ತೆ ಅಂದ್ರೆ 5 ನಿಮಿಷ ನೋಡಿ, ಇದನ್ನು ನೋಡಿ 5 ನಿಮಿಷದಲ್ಲಿ ನಿಮ್ಮ ಮುಂದೆ ಹೇಗೆ ತೋರಿಸ್ತೀನಿ ಅಂತ, ನಾನು ಹೆಂಗ್ ಮಾಡ್ತಿದ್ದೀನಿ ಹೇಗಿದೆ ಅಂದ್ಬಿಟ್ಟು ನೋಡ್ಕೊಳ್ಳಿ. ಇದು ನಾವ್ ಏನೇ ಮಾಡಿದ್ರು ನಾವ್ ಎಷ್ಟು ತಗೋತೀವೋ, ಈಗ ಕೂದಲು ತುಂಡ ಇರೋರಿಗೆ, ಶಾರ್ಟ್ ಇರೋರ್ಗೆ ಏನ್ ಮಾಡ್ತೀವಿ, ಸ್ವಲ್ಪ ತಗೋತೀವಿ. ನಂಗೆ ಲೆಂತ್ ಇರೋರ್ಗೆ ಹೆಂಗ್ ತಗೋಬೇಕು ಅಂತ ನೀವೇನೇ ತಗೊಂಡ್ರು ಎರಡು ಸಮ ಸಮ ತಗೊಳ್ಳಿ. ಎರಡು ಕ್ಯಾಪಲ್ಲೂ ಅರ್ಧ ತಗೊಂಡ್ರು ಸಮ ತಗೊಳ್ಳಿ, ಒಂದು ತಗೊಂಡ್ರು ಸಮ ಒಂದ್ ತಗೊಳ್ಳಿ, ಇಲ್ಲ ಎರಡು ತಗೊಂಡ್ರು ಸಮ ಸಮ, ನೀವೇನೇ ತಗೊಂಡ್ರು ಸಮ ಸಮ ತಗೊಳ್ಳಿ. ಈಗ ಇಲ್ಲಿ ಒಂದು ಚಿಕ್ಕ ಟ್ರಯಲ್ ಮಾಡಿ ನಾನೇ ಹಚ್ಕೊಂಡು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್ ಹೇಗಿದೆ ಅಂತ. ತಗೊಳಪ್ಪ, ಈ ತರ ಇದಿರುತ್ತೆ. ನಾನು ಸ್ವಲ್ಪನೇ ತಗೊಂಡಿದ್ದೀನಿ. ನಮ್ಗೆ ಎಷ್ಟು ಬೇಕೋ ನಾವೇನು ತಗೋತೀರೋ ಅದನ್ನು ಸ್ವಲ್ಪ ಸ್ವಲ್ಪನೇ ತಗೋಬೇಕು. ಸ್ವಲ್ಪನೇ ತಗೊಂಡು ಈ ಕ್ಯಾಪ್ನ ಫುಲ್ಲು ಟೈಟಲ್ಲಿ ಹಾಕಬೇಕು. ಟೈಟಲ್ಲಿ ಡಬಲ್ ಕವರಲ್ಲಿ ಹಾಕಿ ಫ್ರಿಜ್ಜಲ್ಲಾದರೂ ಇಡ್ಬೋದು, ಇಲ್ಲ ನಾವು ಮಾಮೂಲಿ ಹುಷಾರಾಗೆ ಎತ್ತಿಡಬೇಕು. ಇದನ್ನ ಟೈಟಲ್ಲಿ ಇಡಬೇಕು. ಇದು ಒಂದು ಗಟ್ಟಿ ಇರುತ್ತೆ, ಆಲ್ಮೋಸ್ಟ್ ಹಿಂಗಿಟ್ಕೊಂಡ್ರೆ ಬೆಟರ್, ಯಾಕಂದ್ರೆ ಸ್ವಲ್ಪ ದಿನ ಆದ್ಮೇಲೆ ಇದು ಗಟ್ಟಿ ಉಳ್ಕೊಳ್ಳುತ್ತೆ. ಮತ್ತೆ ಇದೊಂದು ಕ್ಯಾಪು ನಾವೇನು ತಗೊಂಡಿದ್ದೀನಿ ಈಗ ಫಸ್ಟು ಆಪ್ಷನ್ ಇದರಲ್ಲಿ ಅದೇ ಅಷ್ಟೇ ಸೇಮ್ ಸಮ ತಗೋತೀವಿ. ಸಮ ತಗೊಂಡು ನೋಡಿ, ಇದು ಎಷ್ಟು ದಿನ ಆದರೂ ಯೂಸ್ ಮಾಡಬಾರ್ದು. ಇದು ಎಕ್ಸ್ಪೈರಿ ಡೇಟ್ ಬಂದು 3 ಇಯರ್ಸ್ ಕೊಟ್ಟಿದ್ದಾರೆ. 24ರಿಂದ 27ವರೆಗೂ ಎಕ್ಸ್ಪೈರಿ ಡೇಟ್ ಇರುತ್ತೆ. ಇದನ್ನ ನೋಡಿ, ನಾನು ಎರಡು ಕೈಯಲ್ಲೇನೆ ಫುಲ್ಲು ಕೈಯಲ್ಲೇ ಮಿಕ್ಸ್ ಮಾಡ್ಕೋತೀನಿ. ತುಂಬ ಹೊತ್ತೇನು ಮಿಕ್ಸ್ ಮಾಡುವಂಥದ್ದು ಬೇಡ. 5 ನಿಮಿಷ ಎರಡೂ ಮಿಕ್ಸ್ ಮಾಡಿಕೊಂಡು, ನಾನು ಯಾವುದೇ ಗ್ಲೌಸ್ ಹಾಕಿಲ್ಲ, ಏನೂ ಹಾಕಿಲ್ಲ, ಇಷ್ಟೇ 5 ನಿಮಿಷ. 5 ನಿಮಿಷ ಮಿಕ್ಸ್ ಮಾಡಿದ್ದೀನಿ ನೋಡಿ, ಕೈ ನೋಡಿ ಆಯ್ತಲ್ವ. 5 ನಿಮಿಷ ಮಿಕ್ಸ್ ಮಾಡಿ ನಮಗೆ ಎಲ್ಲೆಲ್ಲಿ ಬೇಕೋ, ಈಗ ನನ್ನ ಪ್ರಕಾರ ನನಗೆ ಇಲ್ಲಿದೆ, ಹಿಂಗೆ ಹಾಕೋತೀನಿ, ಹಿಂಗೆ ಹಾಕೋತೀನಿ. ಈ ವೈಟ್ ಹೇರ್ ಎಲ್ಲೆಲ್ಲಿ ಬರುತ್ತೋ ಅಲ್ಲಿ ನಿಮಗೆ ಹಚ್ಕೊಳ್ಳಿ. ಈಗ ಜಾಸ್ತಿ ಎಲ್ಲರಿಗೂ ಮುಂದೆಗಡೆನೇ ಇರುತ್ತೆ, ನನಗೇನು ಜಾಸ್ತಿ ಇಲ್ಲ. ಆದ್ರೂ ನಾನು ಇಲ್ಲಿ ತೋರ್ಸೋಕ್ಕೋಸ್ಕರನೇ ಕೈಯಲ್ಲಿ ಹಚ್ಕೊಂಡ್ರೆ ಆಗಲ್ವಾ ಅಂತ ಕೇಳ್ತಾರೆ ಒಬ್ಬೊಬ್ಬರು, ಅದಕ್ಕೋಸ್ಕರ ನಾನು ಕೈಯಲ್ಲಿ ಹಚ್ಕೊಂಡು ತೋರಿಸ್ತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ತೆಗಿ ನೋಡಿ ಫ್ರೆಂಡ್ಸ್, 5 ನಿಮಿಷದಲ್ಲಿ ಇದು ನಿನ್ನೆ 3 ಜನಕ್ಕೆ ಪಾರ್ಲರಲ್ಲಿ ಹಾಕಿದೆ, ಹಂಗಾಗಿ ನೈಸ್ ಮಾತ್ರ ಆಗಿದೆ ನೋಡಿ ಈಗ. ಫ್ರೆಂಡ್ಸ್, ಈಗ ನಾನು ನಿಮ್ಮ ಮುಂದೆನೆ ಮಿಕ್ಸ್ ಮಾಡಿ ಹಚ್ಕೊಂಡು ತಲೆಗೆ ಹಚ್ಕೊಂಡು ಕೈ ನಿಮ್ಮ ಮುಂದೆನೆ ತೋರಿಸಿದ್ದೀನಿ. ಇದು ಹೇರ್ ಕಲರಿಂಗು ಏನಕ್ಕೆ ನಾನು ಹಿಂಗೆ ತೋರಿಸ್ದೆ, ಏನಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಅಂದರೆ, ಪ್ರತಿಯೊಬ್ಬರಿಗೂ ಇದು ಒಂದು ಟೈಮು ವೇಸ್ಟ್ ಆಗಬಾರ್ದು, ಅವ್ರಿಗೆ ಈಸಿ ಆಗಲಿ ಮತ್ತು ರಿಸಲ್ಟ್ ಚೆನ್ನಾಗಿ ಸಿಗಲಿ ಅನ್ನೋ ಒಂದು ಕಾರಣಕ್ಕೆ ಮತ್ತೆ ಸೆಕೆಂಡ್ ವಿಡಿಯೋದಾಗಿ ಮತ್ತೆ 1.5 ತಿಂಗಳ ನಂತರ ಇದೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ನನಗೆ ಈ ಒಂದು ವಿಡಿಯೋ ಮಾಡೋಕ್ಕೆ ಸ್ಫೂರ್ತಿ ಏನು ಅಂದರೆ, 136 ಜನರು ನನಗೆ ಎಲ್ಲೆಲ್ಲಿಂದ ಫೋನ್ ಮಾಡಿದ್ದು ಅಂದರೆ, ಲಂಡನ್ ಬುಕ್ ಆಗಿದೆ, ಬಾಂಬೆಗೆ ಬುಕ್ ಆಯಿತು, ಮಹಾರಾಷ್ಟ್ರ ಇಂದ ಫೋನ್ ಮಾಡಿದ್ರು, ತುಂಬ ಹೊರಗಡೆ ಈಗ ಮಂಗಳೂರು ಕಳಿಸಿದ್ದೀವಿ, ಕಾರವಾರ ಕಳಿಸಿದ್ದೀವಿ, ಹುಬ್ಳಿ ಕಳಿಸಿದ್ದೀವಿ, ಶಿವಮೊಗ್ಗ ಹೋಗಿದೆ, ಆಮೇಲೆ ಆಲ್ಮೋಸ್ಟ್ ಎಲ್ಲ ಕಡೆಗೂ ಹೋಗಿದೆ. ಬಟ್ ಡೆಲ್ಲಿ, ಇದು ಬಾಂಬೆ ಮತ್ತು ಲಂಡನ್ಗೆ ಕಳ್ಸೋಕ್ಕಾಗಿಲ್ಲ. ಕಾಲ್ ಮಾಡಿದ್ರು, ಕೊರಿಯರ್ ಚಾರ್ಜಸ್ ಜಾಸ್ತಿ ಅಂದರು, ಕೊರಿಯರ್ ಚಾರ್ಜಸ್ 700 ಹೇಳಿದ್ರು, ಕಳಿಸಿಲ್ಲ. ಅವ್ರು ಬಂದೇ ಕಲೆಕ್ಟ್ ಮಾಡ್ಕೋತೀವಿ ಬೆಂಗಳೂರು ಬಂದಾಗ ಅಂತ ಹೇಳಿದ್ರು. ಹಂಗಿರುವಾಗ ಇದು ತುಂಬ ಚೆನ್ನಾಗಿ ರಿಸಲ್ಟ್ ಬಂತಿದೆ, ರೆಸ್ಪಾನ್ಸ್, ಜನದ ರೆಸ್ಪಾನ್ಸ್ ಬಂದಿದೆ. ನನಗೆ ಅರ್ಥ ಆಯಿತು. ಏನು ಅರ್ಥ ಆಯಿತು ಅಂದರೆ, ನಾನು ಎಷ್ಟೊಂದು ಸ್ಯಾರೀಸ್ ಹಾಕಿರ್ಬೋದು, ಐಟಮ್ಸ್ ತೋರಿಸ್ತೇನೆ, ಅದಕ್ಕಿಂತ ಮೇಯ್ನಾಗಿ ಕ್ರೀಮ್ಸಲ್ಲಾಗಲಿ ಡೈಯಲ್ಲಾಗಲಿ ಜನ ಇವತ್ತು ಬುಕ್ಕಿಂಗ್ ಆಗ್ತಿದೆ. ಕ್ರೀಮ್ದೇ ವಿಡಿಯೋ ಮಾಡಿ, ಮತ್ತೆ ವಿಡಿಯೋ ಮಾಡಿ, ಇಷ್ಟು ಚೆನ್ನಾಗಿ ಹೋಗ್ತಿದೆಯಲ್ಲ ವಿಡಿಯೋ ಮಾಡಿ, ಇದು ಜನಕ್ಕೆ ಅರ್ಥ ಆಗಲಿ, ಜನ ಒಬ್ಬೊಬ್ರು ತಗೊಳ್ಳಿ, ತಗೊಂಡು ಈಸಿಯಾಗಿ ಯೂಸ್ ಮಾಡಲಿ ಅನ್ನೋ ಒಂದು ಕಾರಣಕ್ಕೆ ಮತ್ತೆ ವಿಡಿಯೋ ಮಾಡ್ತಿರೋದು ಫ್ರೆಂಡ್ಸ್. ಇದು ಐಟಮ್ಸು ತುಂಬ ಚೆನ್ನಾಗಿದೆ, ಒಬ್ಬೊಬ್ರಿಗೂ ತುಂಬ ಯೂಸ್ಫುಲ್ ಆಗಿದೆ. ಇದು ರೇಟ್ ಬಗ್ಗೆ ತುಂಬ ಯೋಚನೆ ಮಾಡಬೇಡಿ. ಒಟ್ಟಿನಲ್ಲಿ 900 ರುಪೀಸ್ ಇರೋದ್ರಿಂದ ಒಬ್ಬೊಬ್ಬರು ಏನೋ ಯೂಸ್ ಮಾಡೋಕೆ ಹೋಗಬೇಡಿ. ಯಾಕಂದರೆ 900 ರೂಪಾಯಿ ಅಂತ ಅಂದರೆ ತುಂಬ ಏಡೇ ಏನಕ್ಕಪ್ಪ ಅಂತೀರಾ. ಆಫ್ಲಿ ಇದು 200-250 ಬರುತ್ತೆ ಅಂತ ಕಂಪ್ನಿಲಿ ಹೇಳಿದ್ದಾರೆ, ಇನ್ನೂ ಬಂದಿಲ್ಲ, ಬರುತ್ತಂತೆ. ಈಗೆಂದರೆ ಒಂದು 3-4 ಮೆಂಬರ್ಸ್ ಇದ್ದರೆ, 2-3 ಮೆಂಬರ್ಸ್ ಇದ್ದರೆ ತುಂಬ ಯೂಸ್ಫುಲ್ಲು. 900 ರೂಪಾಯಿ ಕೊಟ್ಟು ಒಬ್ಬೊಬ್ಬರೇ ಅನ್ನೋದು ಬೇಡ, ಒಂದು 4-5 ಜನ ಇದ್ದರೆ ಆರಾಮಾಗಿ ತಗೊಳ್ಳಿ. ಇದರಿಂದ ಯಾವುದೇ ಥರದ ಕೆಮಿಕಲ್ಸ್ ಇಲ್ಲ. ಮೇಯ್ನಾಗೆ ನೋಡಿ, ನಾನು ಕೈಯಲ್ಲಿ ಹಾಕೊಂಡಿದ್ದೀನಿ. ಈಗ ನಾವು ಸುಮಾರು ದಿನದಿಂದ ನಾವು ಯೂಸ್ ಮಾಡ್ತಿದ್ದೀವಿ, ಒಂದು ಕೂದಲು ಸಹ ಉದ್ರಲ್ಲ, ಚೆನ್ನಾಗಿ ಕೂದಲು ಬೆಳೆಯುತ್ತೆ ಇದರಲ್ಲಿ. ಇದು ನಮಗೆ ಹೇರ್ ಕಲರಿಂಗ್ ಮಾಡಿದ ಫೀಲ್ ಬರಲ್ಲ, ತುಂಬ ಸಿಲ್ಕಿ ಆಗುತ್ತೆ. ಮತ್ತೆ ನಾವು ಹೇರ್ ಕಲರಿಂಗ್ ಹಚ್ಕೊಂಡಾಗ ತುಂಬ ಕೂಲು. ಈಗ ಇಷ್ಟು ಜನ ಇವಾಗ ನಾನು ವಿಡಿಯೋ ಯಾರ್ಯಾರು ನನ್ನ ಹತ್ರ ಐಟಮ್ಸ್ ತಗೊಂಡು ಅವರೆಲ್ಲರೂ ಹೇಳ್ತಾರೆ ಕೂಲ್ ಆಗುತ್ತೆ ಅಂತ. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಈಗ ನಾನು ಹಚ್ಕೊಂಡಿದ್ದೀನಲ್ಲ, ನಿಜ ಕೂಲ್ ಆಯ್ತದೆ. ಆಮೇಲೆ ಬೇಗನೆ ಕೂದಲು ನಮಗೆ ಡ್ರೈ ಅನ್ಸಲ್ಲ, ನಾವೇನು ವಾಶ್ ಮಾಡಿದ್ರು ಆರಾಮಾಗಿ ಅನ್ಸ್ತಾ ಇರ್ತದೆ. ಆಮೇಲೆ ಇದು ಬಂದು ಇನ್ನೊಂದು ರಿಸಲ್ಟ್ ಏನು ಅಂತಂದ್ರೆ, ನಮಗೆ ಸ್ಕಿನ್ಗಾಗಲ್ಲ, ಆಮೇಲೆ ಇದು ಕಿವಿಗಾಗಲ್ಲ, ಇಲ್ಲಿ ಇಳಿಯಲ್ಲ, ಮತ್ತೆ ಕೈಗಾಗಲ್ಲ. ಕೈ ನೋಡಿ 5 ನಿಮಿಷಕ್ಕೆ ಮಿಕ್ಸ್ ಮಾಡಿದೆ, 5 ನಿಮಿಷಕ್ಕೆ ಹೊತ್ಕೊಂಡೆ ಕರೆಕ್ಟಾಗಿ 10ರಿಂದ 20 ನಿಮಿಷದ ಒಳಗಡೆ ವಾಶ್ ಮಾಡಿಕೊಂಡು ಆರಾಮಾಗಿ ಬರ್ಬೋದು. ಇದು ಈಸಿ ಆಗೈತೆ. ಪ್ರತಿಯೊಬ್ರು ತಗೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆದ್ರೆ ಒಬ್ಬೊಬ್ರು ಇರೋ ತಗೋಬೇಡಿ. ಏನಕ್ಕೆ 900 ರೂಪಾಯಿ ವೇಸ್ಟ್ ಮಾಡ್ತೀರಾ? ಒಂದು 3-4 ಮೆಂಬರ್ಸು, ಅಪ್ಪ ಅಮ್ಮ ಆಗಿರ್ಬೋದು, ಅತ್ತೆ ಮಾವ ಆಗಿರ್ಬೋದು, ಯಜಮಾನ್ರು, ಅಣ್ಣ ತಂಗಿ, ಯಾರಾದ್ರೂ ಒಂದು 3-4 ಮೆಂಬರ್ಸ್ ಇದ್ರೆ ಇದನ್ನ ಖಂಡಿತ ತಗೊಳ್ಳಿ, ಪರ್ಚೇಸ್ ಮಾಡಿ. ಇದು ಎಲ್ಲ ಕೇಳ್ತಿದ್ರಿ ಎಷ್ಟು ವರ್ಷ ಎಕ್ಸ್ಪೈರಿ ಡೇಟ್ ಇದೆ, ಎಷ್ಟು ವರ್ಷ ಯೂಸ್ ಮಾಡ್ಬೋದು ಅಂತ. ಇದ್ರ ಮೇಲೆ ಎಕ್ಸ್ಪೈರಿ ಡೇಟ್ ಬಂದು 2027ವರೆಗೂ ಇದೆ, 27ವರೆಗೂ ಇದೆ. ಈಗ 24 ಮ್ಯಾನುಫ್ಯಾಕ್ಚರಿಂಗ್ ಆಗಿರೋದು. ಈ ಒಂದು ವರ್ಷ ಇನ್ನೇನು ಮುಗ್ದೋಯ್ತು ಬಿಡಿ. ಇನ್ನು 27 ಅಂದ್ರೆ ಇನ್ನೂ 2 ವರ್ಷ ಅದೇ. ನಾವು ಇದನ್ನ ನಾನು ಸಹ ನನ್ನ ಮನೇಲಿ ಇದು 1.5 ವರ್ಷವರೆಗೂ ಯೂಸ್ ಮಾಡ್ದು. ನಾನು ನಮ್ಮ ಯಜಮಾನ್ರು ಇಬ್ರು ಇರೋದ್ರಿಂದ ಇಬ್ಬರೂ ಸಹ 1.5 ವರ್ಷವರೆಗೂ ಯೂಸ್ ಮಾಡ್ದು. ಆಮೇಲೆ ಇದ್ರಲ್ಲಿ ಏನಾಗುತ್ತೆ ಅಂದ್ರೆ, ಇದು ನಂಬರ್ 1 ಇರೋದ್ರಿಂದ ಇದು ನಾವು ಓಪನ್ ಮಾಡಿ ಯೂಸ್ ಮಾಡಿದಾಗ ಇಲ್ಲೆಲ್ಲ ಸ್ವಲ್ಪ ಬ್ಲಾಕ್ ಬರುತ್ತೆ, ಯಾರು ಟೆನ್ಷನ್ ಆಗಬೇಡಿ. ಆಮೇಲೆ ಇದು ಬಂದು ಸ್ವಲ್ಪ ದಿನ ಆದ್ಮೇಲೆ ಇದು ಉಲ್ಟೆ ಇಡಿ, ಇದು ಗಟ್ಟಿಯಾಗೋಯ್ತದೆ. ಇದು ಥಿಕ್ನೆಸ್ ಇದೆ, ಇದು ಗಟ್ಟಿ ಆಗುತ್ತೆ. ಅದು ಬಿಟ್ರೆ ಇನ್ನೇನೂ ಕಂಪ್ಲೇಂಟ್ ಬರಲ್ಲ. ಆಮೇಲೆ ಇನ್ನೊಂದು ಏನು ಅಂದ್ರೆ, ಕ್ಯಾಪ್ ಟೈಟ್ ಮಾಡಿ ಓಪನ್ ಮಾಡಿ ಬಿಟ್ರೆ ಗಟ್ಟಿಯಾಗಿ ರಿಸಲ್ಟ್ ಬರಲಿಲ್ಲ ಅಂದ್ರೆ ನಾನು ಹೊಣೆ ಅಂತೂ ಅಲ್ಲ. ರಿಸಲ್ಟ್ ಚೆನ್ನಾಗಿದೆ. 99 ಅಲ್ಲ, ನಾನು 200% ಹೇಳೋದಕ್ಕಿಂತ 99% ರಿಸಲ್ಟ್ ಸೂಪರ್ ಆಗಿದೆ. ಇನ್ನು 1% ಹೇಳಕ್ಕಾಗಲ್ಲ, ಅವ್ರಿಗೆ ಸ್ಕಿನ್ನಲ್ಲಿ ಅವ್ರಿಗೆ ಬಾಡಿ ಮೇಲೆ ಡಿಪೆಂಡ್ ಇರುತ್ತೆ. ಆಮೇಲೆ ತುಂಬಾ ಹೀಟ್ ಬಾಡಿ ಆದ್ರೂ ಬ್ಲಾಕ್ ಆಗೋ ಚಾನ್ಸಸ್ ಇರುತ್ತೇನೋ. ಯಾಕೆ ಹೇಳ್ತಾ ಇದೀನಿ ಅಂದ್ರೆ 99 ರಿಸಲ್ಟ್ ನನಗೆ ಬಂದಿದೆ. 99% ಜನ ಓಕೆ ಮಾಡಿದ್ರು. 1% ಸ್ವಲ್ಪ ಕೈಯಲ್ಲಿ ಆಯ್ತು ಅಂತ ಹೇಳಿದ್ರು. ಆಮೇಲೆ ಇಲ್ಲ ನಮ್ ಬ್ಲಾಕ್ ಆಯ್ತು ಅಂದ್ರು. ಬ್ಲಾಕ್ ಆಗೋ ಕಾರಣ ಏನು ಅಂದ್ರೆ, ಅವ್ರಿಗೆ ಹೀಟ್ ಬಾಡಿ ಇದ್ರೆ, ಅಕಸ್ಮಾತ್ ನನ್ನ ಪ್ರಕಾರ ಹೀಟ್ ಬಾಡಿ ಇದ್ರೆ, ಆಮೇಲೆ ಅವರು ಈ ತರ ಮಿಕ್ಸ್ ಮಾಡ್ಬಿಟ್ಟು ಮಾತಾಡ್ಕೊಂಡು 5 ನಿಮಿಷದಲ್ಲಿ ಆಗೋ ಕೆಲಸನ 1 ಅವರ್ ಬಿಟ್ರೆ ಆಗೋ ಚಾನ್ಸಸ್ ಇರ್ಬೋದೇನೋ. ಅದನ್ ಬಿಟ್ರೆ ನಾವೀಗ ಏನೇ ಮಾಡಿದ್ರು 99% ಏನ್ ರಿಸಲ್ಟ್ ಬರುತ್ತೋ ಅದ್ರ ಬಗ್ಗೆ ನಾವು ಗಮನ ಕೊಡಬೇಕು. ಹಂಗಾಗಿ 99% ಇವತ್ತು ನನಗೆ 136 ಜನ ಸೇಲ್ ತಗೊಂಡಿರೋದ್ರಿಂದ ತಿಂಗಳಿಗೆ ಇವತ್ತು ನನಗೆ ನಿನ್ನೆ ಪಾರ್ಸಲ್ ತರಿಸಿದ್ದೀನಿ, 25 25 25 2 ಬಾಕ್ಸು. ಅಲ್ಲಿಗೆ 136 50 ಸೇಲ್ ಆದ್ರೆ ನಮಗೂ ಕಂಪ್ನಿಯಿಂದ ಪಾಯಿಂಟಿಂಗ್ ಬರುತ್ತೆ, ದುಡ್ಡೇನು ಬರಲ್ಲ. ಪಾಯಿಂಟಿಂಗ್ ಬಂದಾಗ ನಂಗೆ ಆ ಒಂದು ಕಾರಣಕ್ಕೆ ಕ್ರೀಮ್ಸು ಇದು ಎರಡೆರಡು ವಿಡಿಯೋ ಮಾಡ್ತಾ ಇದ್ದೀವಿ. ಯಾರ್ಯಾರು ನಾನು ಈ ವಿಡಿಯೋ ನೋಡ್ತಾ ಇದ್ದೀರಾ ಪ್ರತಿಯೊಬ್ಬರು ಈ ಒಂದು ಹೇರ್ ಕಲರಿಂಗ್ ಬ್ಲಾಕ್ ತಗೊಳ್ಳಿ, ಒಳ್ಳೆ ಯೂಸ್ಫುಲ್ ಆಗಿದೆ. ಬೇಕಾದವ್ರು ಕೂಡ ಎಲ್ಲರಿಗೂ ನನ್ನ ಫೋನ್ ನಂಬರು ಡಿಸ್ಪ್ಲೇ ಮೇಲೆ ಬರ್ತಿರುತ್ತೆ, ತಗೊಂಡು ಪ್ರತಿಯೊಬ್ಬರು ಕಾಲ್ ಮಾಡಿ. ನೀವು ಅಮೌಂಟ್ ಹಾಕಿದ್ರೆ ಸ್ಕ್ರೀನ್ ಶಾಟ್ ಕಳಿಸಿದ್ರೆ ನಿಮ್ಮ ಅಡ್ರೆಸ್ಗೆ ನಾನು ಕಳಿಸ್ಕೊಡ್ತೀನಿ. ಇನ್ನೊಂದು ವಿಶೇಷವಾಗಿ ಅಂದರೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ನೀವು ಎಷ್ಟೇ ದೂರ ಆಗಲಿ ಏನೇ ಆದ್ರೂ ಫ್ರೀ ಶಿಪ್ಪಿಂಗ್ ಇದ್ರು ಪ್ರೈಸ್ ಶಿಪ್ಪಿಂಗೇನೆ 80ರಿಂದ 100 ರೂಪಾಯಿ 120 ರೂಪಾಯಿ ತಗೋತಾರೆ. ಆದ್ರೂ ನಾನು ಬಿಲ್ ಮಾಡಲ್ಲ, ಫ್ರೀ ಶಿಪ್ಪಿಂಗ್ ಕೊಡ್ತೀನಿ. ಯಾಕಂದ್ರೆ ಜನ ಯೂಸ್ ಮಾಡಲಿ ಅನ್ನೋ ಒಂದು ಕಾರಣಕ್ಕೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಎಷ್ಟೇ ದೂರ ಆದ್ರೂ ಆಲ್ ಓವರ್ ಕರ್ನಾಟಕ ಫ್ರೀ ಕೊಡ್ತೀವಿ, ಯೂಸ್ ಮಾಡಿ ಅಂತ ಕೇಳಕ್ ಇಷ್ಟಪಡ್ತಾ ಇದ್ದೀನಿ ಫ್ರೆಂಡ್ಸ್. ಇದೇ ರೀತಿ ಫಸ್ಟ್ ವಿಡಿಯೋದಲ್ಲಿ ಹೆಂಗೆ 136 ಜನ ಪರ್ಚೇಸ್ ಮಾಡಿದೀರಾ, ಅದೇ ರೀತಿ ಇನ್ನೂ ಮುಂದೆ ಪ್ರತಿಯೊಬ್ಬರು ಲೈಕ್ ಮಾಡೋ ಮುಖಾಂತರ, ಶೇರ್ ಮಾಡೋ ಮುಖಾಂತರ, ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಮತ್ತೆ ಇದನ್ನ ತಗೊಳ್ಳೋ ಮುಖಾಂತರ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ ಫ್ರೆಂಡ್ಸ್. Thank you.